ನಮಸ್ತೆ ಬಂಧುಗಳೇ, ಇಂದಿನ ಸಮೃದ್ಧಿ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಕನಕದಾಸರ ಜೀವನ ಚರಿತ್ರೆಯನ್ನು ನೋಡ್ತಾ ಇದ್ವು. ವ್ಯಾಸತೀರ್ಥರು ಕನಕದಾಸರನ್ನ ತಮ್ಮ ಶಿಷ್ಯರನ್ನಾಗಿ ಸ್ವೀಕಾರ ಮಾಡ್ತಾರೆ. ಇದು ಅಲ್ಲಿದ್ದಂತಹ ಉಳಿದ ಎಷ್ಟೋ ಜನ ಶಿಷ್ಯರಿಗೆ ಇದು ಅಸಮಾಧಾನವಾಗುತ್ತೆ. ಯಾಕೆಂದ್ರೆ ಅವರು ಕುರುಬ ಜನಾಂಗದಿಂದ ಬಂದವರು ಎನ್ನುವಂತಹ ಕಾರಣಕ್ಕಾಗಿ. ವ್ಯಾಸತೀರ್ಥರು ನೋಡ್ತಾರೆ, ಒಮ್ಮೆ ಪುರಂದರದಾಸರು ಹಾಗೂ ಕನಕದಾಸರು ಭಗವಂತನ ಚಿಂತನೆಯನ್ನ ಮಾಡ್ತಾ ಇರ್ತಾರೆ. ಇಬ್ಬರು ಸಮಕಾಲೀನರು. ಅವರು ಭಗವಂತನ ಕೀರ್ತನೆಗಳನ್ನ, ಅವನ ಲೀಲೆಗಳನ್ನ, ಅವನ ವರ್ಣನೆಗಳನ್ನ ಮಾಡ್ತಾ ಭಗವಂತನ ಬಗ್ಗೆ ಆಲೋಚನೆಯಲ್ಲಿ ಮುಳುಗಿರ್ತಾರೆ. ಇದನ್ನು ನೋಡಿ ವ್ಯಾಸತೀರ್ಥರಿಗೆ ತುಂಬಾ ಆನಂದವಾಗತ್ತೆ, ನಸು ನಗ್ತಾರೆ. ಕನಕದಾಸರ ಶ್ರೇಷ್ಠತೆಯನ್ನ ಎಲ್ಲರಿಗೂ ಪರಿಚಯ ಮಾಡಿಸ್ಬೇಕು ಅನ್ನೋ ಉದ್ದೇಶದಿಂದ ಒಂದು ಪ್ರಸಂಗ ಇಲ್ಲಿ ನಡೆಯುತ್ತೆ. ಒಮ್ಮೆ ವ್ಯಾಸತೀರ್ಥರು ಎಲ್ಲರಿಗೂ ಕೂಡ ಒಂದು ಬಾಳೆಹಣ್ಣನ್ನು ಕೊಡ್ತಾರೆ. ಕೊಟ್ಬಿಟ್ಟು ಇದು ಯಾರೂ ನೋಡದಲೇ ಇರುವಂಥ ಸ್ಥಳದಲ್ಲಿ ಸೇವಿಸಿ ಬನ್ನಿ ಅಂತ ಹೇಳ್ತಾರೆ. ಸರಿ, ಎಲ್ಲ ಶಿಷ್ಯರು ಬಾಳೆಹಣ್ಣು ತಗೊಂಡು ಹೋಗ್ತಾರೆ. ಹಾಗೆ ಕನಕದಾಸರಿಗೂ ಕೂಡ ಒಂದು ಬಾಳೆಹಣ್ಣನ್ನು ಕೊಡ್ತಾರೆ. ಮರುದಿನ ಎಲ್ಲ ಶಿಷ್ಯರು ಬರ್ತಾರೆ, ಕೇಳ್ತಾರೆ, ಬಾಳೆಹಣ್ಣೆಲ್ಲ ತಿಂದ್ರಾ? ಹೌದು ಗುರುಗಳೇ, ಎಲ್ಲ ತಿಂದ್ವು. ಯಾರು ನೋಡಿದ್ರಾ? ಇಲ್ಲ ಇಲ್ಲ, ಯಾರೂ ನೋಡ್ಲಿಲ್ಲ, ಯಾರು ನೋಡಲಾರ್ದಂಥ ಸ್ಥಳದಲ್ಲಿ ತಿಂದ್ವು ಅಂತ ಹೇಳ್ತಾರೆ. ಹಾಗೆ ಒಬ್ಬೊಬ್ರು ಒಂದೊಂದು ಹೇಳ್ಕೊಂಡು ಬರ್ತಾರೆ. ಗುರುಗಳೇ, ಕೊಟ್ಟಿಗೆ ಕೋಣೆಯಲ್ಲಿ ಬಾಗಿಲು ಹಾಕ್ಕೊಂಡು ತಿಂದೆ, ಯಾರೂ ನೋಡ್ಲಿಲ್ಲ ಅಂತ. ಮತ್ತೊಬ್ಬ ಹೇಳ್ತಾರೆ, ನಾನು ಮುಸುಕು ಹಾಕ್ಕೊಂಡು ಮಲಗಿದಾಗ ಹೊದಿಗೆ ಒಳಗೆ ತಿಂದೆ, ಯಾರು ನೋಡ್ಲಿಲ್ಲ ಅಂತ ಹೇಳ್ತಾರೆ. ಹಾಗೆ ಮತ್ತೊಬ್ರು ಹೇಳ್ತಾರೆ, ನಾನು ನೀರಿನಲ್ಲಿ ಮುಳುಗ್ ಹಾಕದೆ ಏಳೋ ಹೊತ್ತಿಗೆ ಬಾಳೆಹಣ್ಣು ಗುಳುಂ ಅಂತಾರೆ. ಹಾಗೆ ಮತ್ತೊಬ್ರು ಹೇಳ್ತಾರೆ, ನಾನು ಗದ್ದೆಗೆ ಹೋಗಿದ್ದೆ, ಹೊಲಕ್ಕೆ ಹೋದಾಗ ಅಲ್ಲಿ ನಾನು ಬಾಳೆಹಣ್ಣು ತಿಂದೆ ಅಂತ ಹೇಳ್ತಾರೆ. ಹೀಗೆ ಒಬ್ಬೊಬ್ರು ಒಂದೊಂದು ಕಾರಣಗಳನ್ನು ಹೇಳ್ಕೊಂಡು ಬರ್ತಾರೆ. ಎಲ್ಲರೂ ಕೂಡ ನಾವು ಬಾಳೆಹಣ್ಣು ಹೀಗೆ ತಿಂದ್ವು, ಹಾಗೆ ತಿಂದ್ವು, ಯಾರೂ ನಾವು ತಿಂದಿದ್ದನ್ನು ನೋಡಲಿಲ್ಲ ಅಂತ. ಆದರೆ ಕನಕದಾಸರು ಬಾಳೆಹಣ್ಣನ್ನು ಹಾಗೆ ಇಟ್ಕೊಂಡು ಬಂದಿರ್ತಾರೆ. ಉಳಿದ ಶಿಷ್ಯರೆಲ್ಲ ಬಾಳೆಹಣ್ಣನ್ನ ಕನಕದಾಸರು ತಿನ್ನಲಿಲ್ಲ ಅಂತ ಹಾಸ್ಯ ಮಾಡ್ತಾರೆ. ಆದರೆ ವ್ಯಾಸತೀರ್ಥರು ಹೇಳ್ತಾರೆ, ಯಾಕೆ ಕನಕ ನೀನು ಬಾಳೆಹಣ್ಣು ತಿನ್ಲಿಲ್ವಾ ಅಂತ. ಆಗ ಹೇಳ್ತಾರೆ, ಗುರುಗಳೇ, ನಾನು ಎಲ್ಲೇ ಬಾಳೆಹಣ್ಣು ತಿನ್ನೋಕೆ ಹೋದ್ರೂ ಕೂಡ ಆ ಕೃಷ್ಣ ನನ್ನ ನೋಡ್ತಾ ಇದ್ದ, ಕೇಶವ ನನ್ನನ್ನು ನೋಡ್ತಾ ಇದ್ದ ಅಂತ ಹೇಳ್ತಾರೆ. ಆಗ ಉಳಿದ ಹಾಸ್ಯ ಮಾಡ್ತಾ ಇದ್ದಂಥ ಬೇರೆ ಶಿಷ್ಯರಿಗೆ ಮನಸ್ಸಿಗೆ ಅವ್ರಿಗೊಂಥರ ನಾಚಿಕೆ ಆದಂಗೆ ಆಗತ್ತೆ, ಅವಮಾನವಾದಂಗೆ ಆಗತ್ತೆ. ಮಾತಾಡ್ದಲೆ ತಲೆ ತಗ್ಗಿಸಿ ನಿಲ್ತಾರೆ. ಮತ್ತೊಮ್ಮೆ ಸ್ವರ್ಗ ನರಕಗಳ ಪ್ರಸ್ತಾಪ ಬರತ್ತೆ. ಹಾಗೆ ಮಾತಾಡ್ತಾ ಯಾರು ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಪ್ರಶ್ನೆ ಬರುತ್ತೆ.
ಹೀಗೆ ಮಾತಾಡ್ಬೇಕಾದ್ರೆ ಕೇಳ್ತಾರೆ, ಯಾರು ಗುರುಗಳು ಕೇಳ್ತಾರೆ, ಇವರು ಯಾರು ಸ್ವರ್ಗಕ್ಕೆ ಹೋಗಕ್ಕೆ ಸಾಧ್ಯ ಇದೆಯಾ, ಯಾರು ಹೋಗ್ತಾರೆ ಯಾರು ಹೋಗ್ತಾರೆ ಅಂತ. ಎಲ್ಲರೂ ಕೂಡ ಗರ್ವದಿಂದ ನಾನು ಹೋಗ್ತೀನಿ ಅನ್ನೋ ಥರದಲ್ಲಿ ಟಿ ವಿಯಿಂದ ನಿಂತಿರ್ತಾರೆ. ಆದರೆ ಇವರಲ್ಲಿ ಯಾರೂ ಹೋಗೋದಿಲ್ಲ ಅನ್ನೋ ಮಾತು ಬರುತ್ತೆ. ಕೊನೆಗೆ ಕನಕದಾಸರನ್ನ ಕೇಳ್ತಾರೆ, ಇವರಲ್ಲಿ ಸ್ವರ್ಗಕ್ಕೆ ಯಾರು ಹೋಗ್ತಾರಾ ಅಂತ. ಆಗ ಹೇಳಿ ಒಬ್ಬೊಬ್ಬರದ್ದೇ ಪರಿಚಯ ಮಾಡಿಸ್ಕೊಂಡ್ಬರ್ತಾರೆ. ಇವರು ಏಕಸಂಧಿಗ್ರಾಹಿ, ಮಹಾನ್ ವೇದಾಂತಗಳು ವೇದಾಂತಿಗಳು, ಇವರು ಕ ಕಲಿದಲೇ ಇರುವಂತಹ ವೇದ ಪಾಠಗಳೇ ಇಲ್ಲ, ಇವರು ಮಹಾತ್ಮರು, ಇವರು ಸ್ವರ್ಗಕ್ಕೆ ಹೋಗ್ತಾರ ಅಂತ ಕನಕದಾಸರು ಕ್ಷಮಿಸಿರುಗಳೇ ಇಲ್ಲ ಅಂತಾರೆ. ಮತ್ತೊಬ್ರು ಹೇಳ್ತಾರೆ, ಇವರು ಆಗಮ ಪಂಡಿತರು, ಇವರು ಸ ಸ್ವರ್ಗಕ್ಕೆ ಹೋಗ್ತಾರಾ? ಕ್ಷಮಿಸಿ ಗುರುಗಳೇ, ಇಲ್ಲ. ಹೀಗೆ ಪ್ರತಿಯೊಬ್ಬರ ವಿಚಾರವಾಗೂ ಅವರ ಮಹತ್ವವನ್ನು ತಿಳಿಸಿ ಹೇಳಿದ್ರು ಕೂಡ ಅದರಲ್ಲಿ ಯಾರು ಸ್ವರ್ಗಕ್ಕೆ ಹೋಗಲ್ಲ ಅಂತ ಕನಕದಾಸರು ಹೇಳ್ತಾರೆ. ಕೊನೆ ಶಿಷ್ಯರಿಗೆಲ್ಲ ಅಸಾಧ್ಯ ಕೋಪ ಬಂದ್ಬಿಡುತ್ತೆ. ಆಯ್ತು, ನಾವ್ಯಾರು ಹೋಗಲ್ಲ, ನಮ್ಮ ಗುರುಗಳು ಹೋಗ್ತಾರೋ ಅಂತ ಕೇಳ್ತಾರೆ. ಆವಾಗ ಕೈ ಮುಗಿದು ವಿನಮ್ರತೆಯಿಂದ ಹೇಳ್ತಾರೆ, ಕ್ಷಮಿಸಿ ಗುರುಗಳೇ, ತಾವು ಕೂಡ ಸ್ವರ್ಗಕ್ಕೆ. ಈಗ ಶಿಷ್ಯರಿಗೆ ಯಾರಿಗೂ ತಡ್ಕೊಳಕ್ಕಾಗೋದಿಲ್ಲ. ಹಾಗೆ ಕೇಳ್ತಾರೆ, ಹೌದು ನಾವ್ಯಾರು ಹೋಗಲ್ಲ, ಗುರುಗಳು ಹೋಗಲ್ಲ, ಹಾಗಾದ್ರೆ ನೀನು ಹೋಗ್ತೀಯೋ ಅಂತ ಕೇಳ್ತಾರೆ. ಆಗ ಅಷ್ಟೇ ನಮ್ರತೆಯಿಂದ ಹೇಳ್ತಾರೆ, ನಾನು ಹೋದರೆ ಹೋದೇನು ಅಂತಾರೆ. ಹೇಳಿ ಸಿಟ್ಟು ಅಂದ್ಬಿಡತ್ತೆ, ನಾವು ಹೋಗಲ್ಲ, ಗುರುಗಳು ಹೋಗಲ್ಲ, ನೀನ್ ಮಾತ್ರ ಹೋಗ್ತೀನಿ ಅಂತ ಹೇಳ್ತೀಯ ಹಾಗಾದ್ರೆ ಅಂತಾರೆ. ಆಗ ವ್ಯಾಸತೀರ್ಥರು ಸಮಾಧಿಯಿಂದ ಹೇಳ್ತಾರೆ, ಕನಕ ಇದರ ಅರ್ಥವನ್ನ ಹೇಳು ಅಂತ. ಆಗ ಕನಕದಾಸರು ಹೇಳ್ತಾರೆ, ನಾನು ಎನ್ನುವ ಅಹಂಕಾರ ಹೋದರೆ ಸ್ವರ್ಗಕ್ಕೆ ಹೋಗಬಹುದು ಅಂತಾರೆ. ಅಂದ್ರೆ ಮಾನವನಲ್ಲಿ ಸಹಜವಾಗಿ ಇರುವಂತಹ ನಾನು, ನನ್ನಿಂದಲೇ, ನಾನೇ ಮಾಡಿದ್ದು, ಇದು ನನ್ನಿಂದಲೇ ಆಗಿದ್ದು ಎನ್ನುವಂಥ ಈ ಭಾವನೆಗಳ ಹೊರತಾದ್ರೆ ಮಾತ್ರ ಅಂತಹ ವ್ಯಕ್ತಿ ಸ್ವರ್ಗಕ್ಕೆ ಹೋಗಬಹುದು ಅಂತ ಹೇಳ್ತಾರೆ. ಇನ್ನು ಇವರ ಕೃತಿಗಳನ್ನು ನೋಡೋದಾದ್ರೆ ನಳಚರಿತ್ರೆ, ಮೋಹನ ತರಂಗಿಣಿ, ರಾಮಧಾನ್ಯ ಚರಿತ್ರೆ, ಹಾಗೆ ಸಾವಿರಾರು ಭಕ್ತಿಗೀತೆಗಳನ್ನು ಕೂಡ ರಚನೆ ಮಾಡಿದ್ದಾರೆ. ಇದರಲ್ಲಿ ಹರಿಭಕ್ತಿ ಸಾರವು ಕೂಡ ಒಂದು. ಹರಿಭಕ್ತಿ ಸಾರದ ವಿಶೇಷತೆ ಏನು ಅಂದರೆ, ಪ್ರತಿಯೊಂದು ನುಡಿಯ ಅಂತ್ಯದಲ್ಲೂ ರಕ್ಷಿಸು ನಮ್ಮ ನನವರತ ಅಂತ ಬರುತ್ತೆ. ಪ್ರತಿಯೊಂದು ನುಡಿ ಆದ್ಮೇಲೂ ಕೂಡ ದೇವ ರಕ್ಷಿಸು ನಮ್ಮ ನನವರತ, ಆ ಭಕ್ತಿಯಲ್ಲಿ ಹರಿಯನ್ನ ನಮ್ಮನ್ನ ರಕ್ಷಿಸುವಂತ ಕೇಳುವಂತಹ ಒಂದು ನೀಳ್ಗವಿತೆಯಾಗಿದೆ ಹರಿಭಕ್ತಿ ಸಾರ. ಏನು ಇವರು ವಿಚಾರಗಳು ಇನ್ನ ಇವರ ಈ ಇದನ್ನ ಹೊರತಾಗಿ ಒಂದು ವಿಶೇಷವಾದಂತಹ ಕೃತಿ ಅಂದ್ರೆ, ಸಾಹಿತ್ಯ ಅಂದ್ರೆ ಅದು ಮುಂಡಿಗೆಗಳು ಅಂತ ಬರುತ್ತೆ. ಬಹುಶಃ ಇದು ಕನಕದಾಸರ ಸಾಹಿತ್ಯದಲ್ಲಿ ಮಾತ್ರ ನಮಗೆ ನೋಡಲಿಕ್ಕೆ ಸಾಧ್ಯ. ಇದನ್ನ ಒಂದು ರೀತಿ ಪ್ರಶ್ನೋತ್ತರ ಮಾಲಿಕೆ ಅಂತ ಕರಿಬಹುದು. ಒಮ್ಮೆ ಒಂದು ಪ್ರಸಂಗ ಬರುತ್ತೆ. ಇವರು ಮುಂಜಾನೆ ಬೆಳಗಿನ ಜಾವ ನಡೆದು ಹೋಗ್ತಾ ಇರ್ತಾರೆ. ಎದುರಿಗೆ ಬಂದಂತಹ ವ್ಯಕ್ತಿಯೊಬ್ರು ಕೇಳ್ತಾರೆ, ಏನ್ ದಾಸರೇ ಆರಾಮಾಗೆಲ್ಲ ಹೊಂಟೀರಿ ಅಂತ ಕೇಳ್ತಾರೆ.
ಆಗ ದಾಸರು ಎಷ್ಟು ಚಂದವಾಗಿ ಹೇಳ್ತಾರೆ ಅಂದ್ರೆ, ನೋಡಪ್ಪ, ಯಾವನ್ ಹೆಂಡ್ತಿನ ಯಾವನೋ ಹೊತ್ಕೊಂಡು ಹೋದ, ಅವಳನ್ನ ಹುಡ್ಕೊಂಡು ಇನ್ನಾವನ ಹೋದ್ನಲ್ಲ, ಅವ್ರ ಅಪ್ಪನ ಹುಡ್ಕೊಂಡು ಹೊಂಟೀನಿ ಅಂತಾರೆ. ನಿಮ್ಗೇನಾರು ಅರ್ಥ ಆಯ್ತಾ? ಇದರಲ್ಲಿ ಒಂದು ಮಹಾಕಾವ್ಯನೇ ಕೂಡ ಅಡಗಿದೆ. ಇನ್ನೊಮ್ಮೆ ಹೇಳ್ತೀನಿ, ಯಾವನ್ ಹೆಂಡ್ತಿನ ಯಾವನೋ ಹೊತ್ಕೊಂಡು ಹೋದ, ಅವಳನ್ನ ಹುಡ್ಕೊಂಡು ಇನ್ಯಾವನೋ ಹೋದ್ನಲ್ಲ, ಅವನ ಅಪ್ಪನ ಹುಡ್ಕೊಂಡು ಹೊಂಟೀನಿ ಅಂತಾರೆ. ಅಂದ್ರೆ ರಾಮನ ಪತ್ನಿ ಸೀತೆಯನ್ನ ರಾವಣ ಹೊತ್ಕೊಂಡು ಹೋದ, ಸೀತಾಮಾತೆಯನ್ನು ಹುಡ್ಕೊಂಡು ಹನುಮಪ್ಪ ಹೋದ, ಹನುಮ ವಾಯುಪುತ್ರ, ಅವರಪ್ಪ ಅಂದ್ರೆ ವಾಯುದೇವ್ರನ್ನ ಹುಡ್ಕೊಂಡು ಹೊರಟಿದ್ದೀನಿ ಅಂದ್ರೆ ಸಿಂಪಲ್ ಆಗಿ ವಾಕಿಂಗ್ ಹೋಗ್ತಾ ಇದ್ದೀನಿ ಅಂತ ಅರ್ಥ. ವಾಯುವಿಹಾರಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದನ್ನ ಎಷ್ಟು ಕಾವ್ಯಾತ್ಮಕವಾಗಿ ರಾಮಾಯಣದ ಕಥೆಯನ್ನೇ ಉಲ್ಲೇಖಿಸಿ ಹೇಳಿದಂತಹ ಮಹಾತ್ಮರು ಕನಕದಾಸರು. ಇವರು ಹೀಗೆ ಕಾಲ್ನಡಿಗೆಯಲ್ಲಿ ಕ್ಷೇತ್ರಗಳನ್ನು ಸಂದರ್ಶನ ಮಾಡ್ಕೊಂಡು ಬರ್ತಾ ಇರ್ತಾರೆ. ಹಾಗೆ ಒಮ್ಮೆ ಉಡುಪಿಗೆ ಬರ್ತಾರೆ. ಉಡುಪಿಯಲ್ಲಿ ಇವರಿಗೆ ಕೃಷ್ಣನ ದರ್ಶನಕ್ಕೆ ಅವಕಾಶ ಕೊಡೋದಿಲ್ಲ. ಯಾಕೆ ಅಂದ್ರೆ ಇವರು ಕುರುಬ ಜನಾಂಗಕ್ಕೆ ಸೇರಿದವರು ಅನ್ನೋ ಉದ್ದೇಶದಿಂದ ಇವರಿಗೆ ಕೃಷ್ಣನ ದರ್ಶನಕ್ಕೆ ಅವರಿಗೆ ಅವಕಾಶವನ್ನು ಕೊಡೋದಿಲ್ಲ. ತುಂಬಾ ಮನಸ್ಸಿಗೆ ಬೇಜಾರಾಗುತ್ತೆ. ಯಾವಾಗ ಹರಿ ಬಂದು ನನ್ನ ದಾಸನ ಆಗ್ತೀಯಾ ಅಂತ ಕೇಳಿದಾಗ್ಲೇ ಇವರು ನಿಬಂಧನೆಯನ್ನು ಹಾಕಿರ್ತಾರೆ, ನಾನು ಕರೆದಾಗ ನನಗೆ ದರ್ಶನ ಕೊಡ್ಬೇಕು ನೀನು ಅಂತ. ಕೊನೆ ಇವರೇನ್ ಮಾಡ್ತಾರೆ, ಗರ್ಭಗುಡಿಯ ಹಿಂಭಾಗಕ್ಕೆ ಹೋಗಿ ಅಲ್ಲಿ ಭಕ್ತಿ ತುಂಬಿ ಹರಿಧಾನ್ಯವನ್ನ ಮಾಡ್ತಾರೆ, ಹರಿಯ ನಾಮಸ್ಮರಣೆಯನ್ನ ಹಾಡ್ತಾರೆ. ಇವರ ಭಕ್ತಿಗೆ ಒಲಿದಂತಹ ಕೃಷ್ಣ ಗೋಡೆಯನ್ನ ಒಡೆದು ಹಿಂಬದಿಯಿಂದ ಅವರಿಗೆ ದರ್ಶನವನ್ನ ಕೊಡ್ತಾನೆ. ಇವತ್ತಿಗೂ ಕೂಡ ನಾವು ಉಡುಪಿಯಲ್ಲಿ ಕೃಷ್ಣನ ದರ್ಶನ ಮಾಡಬೇಕು ಅಂದ್ರೆ ಕನಕನ ಕಿಂಡಿ ಅಂತ ಅಲ್ಲಿಂದನೇ ಕೂಡ ನಾವು ಕೃಷ್ಣನ ದರ್ಶನವನ್ನ ಮಾಡಬೇಕಾಗಿದೆ. ಹೀಗೆ ಒಮ್ಮೆ ಅವರು ತಿರುಪತಿಗೆ ಹೋಗ್ತಾರೆ. ತಿರುಪತಿಗೆ ಅವ್ರು ಹೋಗೋಕ್ ಮುಂಚೆನೆ ಅಲ್ಲಿದ್ದಂಥ ಮುಖ್ಯಸ್ಥರಿಗೆ ವೆಂಕಟೇಶ ಕನಸಿನಲ್ಲಿ ಹೇಳ್ತಾನಂತೆ, ಇವತ್ತೊಬ್ರು ಹರಿದಾಸರು ಬರ್ತಾ ಇದ್ದಾರೆ ಅಂತ, ಅದಕ್ಕೆ ತಯಾರಿ ಮಾಡ್ಕೊಳ್ಳಿ ಅಂತ ಹೇಳಿರ್ತಾನಂತೆ. ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಯಾರೋ ಮಹಾತ್ಮರಾದಂಥ ಹರಿದಾಸರು ಬರ್ತಾ ಇದ್ದಾರೆ ಅಂತ ಹೇಳಿ ತುಂಬಾ ತಯಾರಿಯನ್ನ ಮಾಡ್ಕೊಂಡಿರ್ತಾರೆ. ಇವರ ಕಲ್ಪನೆ ಏನೆಲ್ಲಿರುತ್ತೆ, ಓ ಹರಿದಾಸರು ಅಂದ್ರೆ ತಲೆಗೊಂದು ಪೇಟ ಕಟ್ಟಿರ್ತಾರೆ, ಪಂಚೆ, ಸೊಂಟಕ್ಕೊಂದು ಶಲ್ಯವನ್ನ ಸುತ್ತಿರ್ತಾರೆ, ತಂಬೂರಿಯನ್ನ ಹಿಡಿದು ಕಾಲಿಗೆ ಗೆಜ್ಜೆ ಕಟ್ಕೊಂಡು ಹಾಡ್ತಾ ಬರ್ತಾರೆ ಅನ್ನೋ ಒಂದು ಕಲ್ಪನೆ ಇರುತ್ತೆ. ಕನಕದಾಸರು ಅಲ್ಲಿಗೆ ಬರ್ತಾರೆ. ಬಂದಾಗ ಇವ್ರಿಗೆ ಗೊತ್ತಾಗೋದಿಲ್ಲ ಅದು ಕನಕದಾಸರೇ ಅಂತ. ಇವರು ಸಾಧಾರಣವಾದೊಂದು ಕಂಬಳಿಯನ್ನ ಹೊದ್ದು ಏಕತಾರಿಯನ್ನು ಹಿಡ್ಕೊಂಡು ಭಗವನ್ನಾಮ ಸಂಕೀರ್ತನೆಯನ್ನ ಮಾಡ್ತಾ ಬರ್ತಾರೆ. ಅದ್ರಲ್ಲಿ ಯಾರಿಗೋ ಒಬ್ರಿಗೆ ಸ್ವಲ್ಪ ಅನುಮಾನ ಬರುತ್ತೆ, ಕೇಳ್ತಾರೆ, ನೀವು ಹರಿದಾಸರೇ ಅಂತ. ಅದಕ್ಕೆ ಅವ್ರು ಎಷ್ಟು ಸೊಗಸಾಗಿ ಹೇಳ್ತಾರೆ ಅಂದ್ರೆ, ಪುಟ್ಟದಾಸ ನಾನಲ್ಲ, ದಿಟ್ಟದಾಸ ನಾನಲ್ಲ, ಸಿಟ್ಟುದಾಸ ನಾನಲ್ಲ, ಸುಟ್ಟದಾಸನೂ ನಾನಲ್ಲ, ಸುಡುಗಾಡು ದಾಸನಲ್ಲ, ಕಷ್ಟದಾಸನಲ್ಲ, ಕೊಟ್ಟದಾಸನಲ್ಲ, ಹೊಟ್ಟೆದಾಸನಲ್ಲ, ಇಟ್ಟಿಗೆ ದಾಸನಲ್ಲ, ಶಿಷ್ಯದಾಸನಲ್ಲ, ನಿಷ್ಠದಾಸನಲ್ಲ, ಭ್ರಷ್ಟದಾಸನೂ ಅಲ್ಲ, ವಿತ್ತದಾಸನೂ ಅಲ್ಲ, ಹುತ್ತದಾಸನಲ್ಲ, ಶ್ರೇಷ್ಠದಾಸನಲ್ಲ, ಶಂಕುದಾಸನ ಮನೆಯ ದಾಸರ ಮನೆಯ ದಾಸರ ದಾಸಾನುದಾಸ ನಾನು ಅಂತ ಹೇಳ್ತಾರೆ ಕನಕದಾಸ ಅಂತ. ಅಂದ್ರೆ ಈ ಇದನ್ನ ನಾವು ಅರ್ಥ ಏನು ಅಂತ ಬಿಡಿಸಿದ್ರೆ, ಇದರಲ್ಲಿ ನಾವು ಪುರಾಣದಲ್ಲಿ ಹೇಳುವಂತಹ ಎಲ್ಲ ಕಥೆಗಳು ಕೂಡ ಇದರಲ್ಲಿ ಅಡಕವಾಗಿದೆ. ಇಲ್ಲಿ ಪುಟ್ಟದಾಸ ನಾನಲ್ಲ ಅಂದ್ರೆ ಧ್ರುವ, ಬಾಲಕ ಧ್ರುವ ಕಾಡಿಗೆ ಹೋಗಿ ತಪಸ್ಸನ್ನ ಮಾಡಿ ಶಿವ ವಿಷ್ಣುವನ್ನ ಒಲಿಸಿಕೊಂಡಂಥವನು ಕೊನೆಗೆ ಧ್ರುವ ನಕ್ಷತ್ರನಾಗ್ತಾನೆ. ಪುಟ್ಟದಾಸ ನಾನಲ್ಲ, ದಿಟ್ಟದಾಸ ನಾನಲ್ಲ. ತಂದೆ ಕುತ್ತಿಗೆಯ ಮೇಲೆ ಕತ್ತಿಯನ್ನಿಟ್ಟು ಹರಿನಾಮ ಸಂಕೀರ್ತನೆಯನ್ನ ಬಿಡು ಅಂತ ಹೇಳಿದ್ರೂ ಕೂಡ ಬಿಡಲಾರದೆ ಹರಿನಾಮ ಸಂಕೀರ್ತನೆಯನ್ನ ಮಾಡಿದಂಥ ದಿಟ್ಟ ಪ್ರಹ್ಲಾದ, ಅಂತಹ ದಿಟ್ಟದಾಸ ನಾನಲ್ಲ. ಸುಟ್ಟದಾಸ, ಸಿಟ್ಟುದಾಸ. ಸಿಟ್ಟುದಾಸ ಯಾರು? ಮೃಗುಋಷಿಗೆ ಸಿಟ್ಟು ಜಾಸ್ತಿ, ವಿಶ್ವಾಮಿತ್ರರಿಗೆ ಸಿಟ್ಟು ಜಾಸ್ತಿ, ದೂರ್ವಾಸ ಮುನಿಗಳಿಗೂ ಕೂಡ ಸಿಟ್ಟು ಜಾಸ್ತಿ. ಇಂತಹ ಸಿಟ್ಟಿನಿಂದಲೂ ಕೂಡ ಹರಿಯನ್ನ ಒಲಿಸಿಕೊಂಡಂತಹ ದಾಸ ನಾನಲ್ಲ. ಸುಟ್ಟ ದಾಸ ಯಾರು? ಇನ್ನು ಸುಟ್ಟ ದಾಸ ಹನುಮ ಸೀತೆಯನ್ನು ಹುಡ್ಕೊಂಡು ಲಂಕೆಗೆ ಹೋಗಿ ಅಲ್ಲಿ ಲಂಕೆಯನ್ನ ಸುಟ್ಟು ಬರ್ತಾನೆ, ಆದ್ರಿಂದ ಅವನು ಸುಟ್ಟ ದಾಸ. ಹನುಮ ರಾಮನ ಪರಮಾಪ್ತ ಭಕ್ತ, ಅವನ ರೋಮ ರೋಮದಲ್ಲೂ ರಾಮನಿದ್ದಾನೆ, ಅಂತಹ ಸುಟ್ಟ ದಾಸ ನಾನಲ್ಲ. ಇನ್ನು ಸುಡುಗಾಡು ದಾಸ, ಸತ್ಯವೇ ಉಸಿರು ಅಂತ ಹೇಳದಂತಹ ಹರಿಶ್ಚಂದ್ರ, ಅಂತಹ ಸುಡುಗಾಡು ದಾಸ. ಅವನು ಸ್ಮಶಾನವನ್ನ ಕಾದಿದ್ರಿಂದ ಅಂತಹ ಸುಡುಗಾಡು ದಾಸನು ನಾನಲ್ಲ. ಕಷ್ಟದಾಸ, ಮನೆ ತುಂಬ ಮಕ್ಕಳು, ಮಡದಿ, ಒಂದು ಹೊತ್ತಿನ ಊಟಕ್ಕೂ ಗತಿ ಇಲ್ಲದೆ ಇದ್ರೂ ಕೂಡ ತನ್ನ ಪರಮಾಪ್ತ ಸ್ನೇಹಿತನಾದ ಕೃಷ್ಣನಾಮದನ್ನೇ ಧ್ಯಾನ ಮಾಡ್ತಾ ಇದ್ದಂತಹ ಸುಧಾಮ, ಅಂತಹ ಕಷ್ಟದಾಸನೂ ನಾನಲ್ಲ. ಇನ್ನು ಇಟ್ಟಿಗೆ ದಾಸ, ತಂದೆ ತಾಯಿಯರ ಸೇವೆಯನ್ನೇ ಪ ಭಗವಂತನ ಸೇವೆ ಅಂತ ತಿಳಿದು ಮಾಡ್ತಾ ಇದ್ದಂತಹ ಪುಂಡಲೀಕನನ್ನ ನೋಡಕ್ ಬಂದಂತಹ ಕೃಷ್ಣನನ್ನ ಇಟ್ಟಿಗೆ ಮೇಲೆ ನಿಲ್ಲಿಸಿದವನು ಪುಂಡಲೀಕ, ಇಟ್ಟಿಗೆ ಕೃಷ್ಣ, ಇಟ್ಟಿಗೆ ದಾಸ. ಇನ್ನು ಶಿಷ್ಟದಾಸ, ರಾವಣ ಕುಂಭಕರ್ಣರಂತಹ ರಾಕ್ಷಸರ ನಡುವೆ ಜನಿಸಿದ್ದಂತಹ ವಿಭೀಷಣ ಸಾತ್ವಿಕವಾದಂತಹ ಮನುಷ್ಯ, ಅವನು ಕೂಡ ಭಗವದ್ಭಕ್ತನಾಗಿರ್ತಾನೆ, ಅವನು ನಿಷ್ಠದಾಸ.
ಭ್ರಷ್ಟದಾಸ. ಇನ್ನು ಅಜಾಮಿಳ, ಅಜಾಮಿಳ ಪರಮಪಾಪಿ, ಅವನು ಮಾಡಬಾರದ ಎಲ್ಲ ಕೆಲಸಗಳನ್ನು ಮಾಡಿ ಕೊನೆಯಲ್ಲಿ ಹರಿನಾಮ ಸಂಕೀರ್ತನೆಯಿಂದ ವಿಷ್ಣು ಪದವನ್ನು ಸೇರಿದಂತಹವನು. ಅಂತಹ ಭ್ರಷ್ಟದಾಸನೂ ನಾನಲ್ಲ. ವಿತ್ತದಾಸ, ವಿತ್ತ ನವಕೋಟಿ ನಾರಾಯಣರೆಂದು ಹೆಸರು ಪಡೆದಂತಹ ಜಿಪುಣಾಗ್ರೇಸರಾದಂತಹ ಪುರಂದರದಾಸರು ಕೊನೆಗೆ ತಮ್ಮ ಮಡದಿಯಿಂದಲೇ ಜ್ಞಾನೋದಯವಾಗಿ ಪರಮಾಪ್ತ ಭಗ ಹರಿಯ ಪರಮಾಪ್ತ ಭಕ್ತರಾಗಿ ಎಲ್ಲವನ್ನು ಕೃಷ್ಣಾರ್ಪಣವೆಂದು ಬಿಟ್ಟು ಬಂದಂತಹ ವಿತ್ತದಾಸನು ನಾನಲ್ಲ. ಇನ್ನು ಹುತ್ತದಾಸ, ಬೇಡರವನಾಗಿ ಪ್ರಾಣಿ ಬಲಿಯನ್ನ ಮಾಡಿ ಅದರಿಂದ ಹೊಟ್ಟೆ ತುಂಬಿಸ್ಕೊಂಡು ಪರಿವಾರವನ್ನು ಸಾಕ್ತಾ ಇದ್ದಂಥವನು ಕೊನೆಗೆ ನಾರದರ ಉಪದೇಶದಿಂದ ರಾಮನಾಮವನ್ನ ಜಪಿಸುತ್ತಾ ರಾಮಾಯಣದ ಮೂಲ ಕಾವ್ಯಕ್ಕೆ ರಚನೆಗೆ ಕಾರಣರಾದಂತಹ ವಾಲ್ಮೀಕಿ ಮಹರ್ಷಿಗಳು, ಅಂತಹ ಹುತ್ತದಾಸನೂ ನಾನಲ್ಲ. ಶ್ರೇಷ್ಠದಾಸ, ಅರಮನೆಯಲ್ಲಿ ಹುಟ್ಟಿ ಆಡಿ ಬೆಳೆದು ಮೂರು ನಾಲ್ಕು ತಲೆಮಾರರನ್ನ ಕಂಡಂತಹ ಅರಮನೆಯಲ್ಲೇ ಬದುಕಿದ್ರೂ ಕೂಡ ಸರ್ವಸಂಗ ಪರಿತ್ಯಾಗಿಯಂತೆ ಬದುಕಿದ ಶ್ರೇಷ್ಠದಾಸ ಭೀಷ್ಮ ಪಿತಾಮಹ, ಅಂತಹ ಶ್ರೇಷ್ಠದಾಸನೂ ನಾನಲ್ಲ. ಇನ್ನು ಶಂಕುದಾಸ, ಸತ್ಯಲೋಕದಲ್ಲಿ ಬ್ರಹ್ಮನ ಸಹಾಯಕನಾಗಿದ್ದು ಶಾಪಗ್ರಸ್ತನಾಗಿ ಭೂಲೋಕದಲ್ಲಿ ಪ್ರಹ್ಲಾದರಾಯರು ಹಾಗೆ ಗುರುರಾಘವೇಂದ್ರರಾಗಿ ಜನ್ಮವೆತ್ತಿದಂತಹ ಅವರ ಮನೆಯ ದಾಸರ ಅವರ ಮನೆಯ ದಾಸರ ದಾಸಾನುದಾಸ, ಅವರ ಮನೆಯ ದಾಸರ ದಾಸಾನುದಾಸ, ಕಾಗಿನೆಲೆ ಆದಿಕೇಶವನ ದಾಸ ಈ ಕನಕದಾಸ ಅಂತ ಹೇಳ್ತಾರೆ. ಇಷ್ಟರಲ್ಲಿ ಈ ಒಂದು ಉತ್ತರದಲ್ಲಿ ಇದೆಷ್ಟೆಲ್ಲ ಕಥೆಗಳು ಬಂದು ಹೋಗುತ್ತೆ. ಇಂತಹ ಮಹಾಮಹಿಮರು ಕನಕದಾಸರು. ಒಮ್ಮೆ ವಿಜಯನಗರಕ್ಕೆ ಅಂತ ಹೋಗ್ಬೇಕಾದ್ರೆ ಮಾರ್ಗ ಮಧ್ಯೆ ಆನೆಗುಂದಿ ಅಂತ ಸಿಕ್ಕತ್ತೆ. ಅಲ್ಲಿ ಒಬ್ಬ ದಂಡನಾಯಕನಿರ್ತಾನೆ. ಇವರು ಮೊದಲು ಎಪ್ಪತ್ತೆಂಟು ಹಳ್ಳಿಗಳ ಮೇಲ್ವಿಚಾರಣೆಯನ್ನು ವಹಿಸಿಕೊಂಡಂಥ ದಂಡನಾಯಕರಾಗಿದ್ದಂಥವ್ರು ಕನಕದಾಸರು. ಕನಕದಾಸರಲ್ಲಿ ಬರ್ತಾ ಇದ್ದಾರೆ ಅಂತ ಗೊತ್ತಾಗ್ತಿದ್ದ ಹಾಗೆ ಅಲ್ಲಿದ್ದಂಥ ದಂಡನಾಯಕ ಬರ್ತಾನೆ. ಕನಕದಾಸನಿಗೆ ಹೇಳ್ತಾರೆ, ಏನಪ್ಪಾ ನೀನು ಬಹಳ ಶಂಕ ಊದ್ತೀಯಂತೆ, ಮಹಾಮಹಿಮನಾಗಿದ್ದೀಯಾ, ಎಲ್ಲಿ ನೀನೊಂದ್ಸತಿ ಶಂಕ ಊದು ಅಂತ ಹೇಳ್ತಾರೆ. ಆಗ ಹೇಳ್ತಾನೆ, ಹಾಗೆ ಶಂಖವನ್ನ ಎಲ್ಲ ಸಮಯದಲ್ಲೂ ಊದಬಾರ್ದು ಅಂತ. ಇಲ್ಲ ಇಲ್ಲ ನೀನು ಊದ್ಲೇಬೇಕು ಅಂತ. ಅವ್ನು ಮುಂದಕ್ಕೆ ಹೋಗಕ್ ಬಿಡೋದಿಲ್ಲ. ಆಗ ಆಯ್ತು ಊದ್ತೀನಿ, ಏನ್ ಮಾಡ್ತೀಯಾ ಅಂತ ಕೇಳ್ತಾರೆ. ನಿನ್ನ ಶಂಖದ ಧ್ವನಿ ಎಲ್ಲಿವರೆಗೂ ಕೇಳುತ್ತೋ ಅಷ್ಟು ಭೂಮಿಯನ್ನು ನಿನಗೆ ಜಹಗೀರಾಗಿ ಕೊಡ್ತೀನಿ ಅಂತ ಹೇಳ್ತಾರೆ, ಉಂಬಳಿಯಾಗಿ ಕೊಡ್ತೀನಿ ಅಂತ. ಆಗ ಕನಕದಾಸರು ಹೇಳ್ತಾರೆ, ನನಗೆ ಬಂದಂತ ಎಪ್ಪತ್ತೆಂಟು ಹಳ್ಳಿಗಳ ಜಹಗೀರನ್ನೇ ನಾನು ಬಿಟ್ಟು ಬಂದಿದ್ದೀನಿ ಮಾರಾಯ, ನಿನ್ನ ಭೂಮಿ ತಗೊಂಡು ನಾನೇನು ಮಾಡಲಿ, ನನಗೆ ಬೇಡ ಅಂತಾರೆ. ಆಗ ಅವನನ್ನು ಮುಂದೆ ಹೋಗೋಕೆ ಬಿಡೋದಿಲ್ಲ, ಶಂಖವನ್ನು ಊದ್ಲೇಬೇಕು ಅಂತ ಹೇಳ್ತಾರೆ. ಆಯ್ತು ಅಂತ ಒಪ್ಕೊಂಡು ಶಂಖವನ್ನು ಊದ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಅಂದ್ರೆ ಶಂಖದ ಧ್ವನಿ ಎಲ್ಲಿವರೆಗೂ ಕೇಳುತ್ತೆ ಅನ್ನೋದು ಹೆಂಗೆ ಗುರುತು ಹಿಡಿತೀಯ ಅಂದ್ರೆ, ಇವ್ನು ಕುದುರೆ ಅವ್ನು ಶಂಖ ಊದುತ್ತಿದ್ದ ಹಾಗೆ ಇವ್ರು ಕುದುರೆಯನ್ನು ಹತ್ಕೊಂಡು ಹೋಗ್ತಾರೆ. ಅದು ಎಲ್ಲಿವರೆಗೂ ಶಂಖದ ಧ್ವನಿ ಕೇಳುತ್ತೋ ಅಲ್ಲಿವರೆಗೂ ಕುದುರೆ ಓಡಿಸ್ಕೊಂಡು ಹೋಗ್ಬೇಕು ಅಂತ ಆಗಿರತ್ತೆ. ಶಂಖವನ್ನು ಊದ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಅವನು ಕುದುರೆ ಹತ್ಕೊಂಡು ಹೋಗ್ತಾನೆ. ಸುಮಾರು ಇನ್ನೂರು ಮೈಲಿಗಳ ದೂರ ಹೋದ್ರೂ ಕೂಡ ಅವನಿಗೆ ಶಂಖದ ಧ್ವನಿ ನಿಲ್ಲದೇ ಇಲ್ಲ. ಅಷ್ಟು ದೂರ ಹೋಗಿ ಕೂಡ ಅವನಿಗೆ ಶಂಖದ ಧ್ವನಿ ಇನ್ನೂ ಕೇಳಿಸ್ತಾನೆ ಇರುತ್ತೆ ಕಿವಿನಲ್ಲಿ. ಕುದುರೆ ಮುಂದೆ ಹೋಗಕ್ಕಾಗೋದಿಲ್ಲ. ಇವ್ರಿಗೆ ಅರ್ಥ ಆಗತ್ತೆ, ನಾನು ತಪ್ಪು ಮಾಡಿದೆ, ಅವ್ರ ಮಹಾಮಹಿಮರು, ನಾನು ಅವ್ರನ್ನ ಕ್ಷಮೆ ಕೇಳಬೇಕು ಅಂತ ಅಲ್ಲಿಂದ ಪುನಃ ವಾಪಸ್ ಬಂದು ಕನಕದಾಸರನ್ನ ಪಾದಕ್ಕೆ ನಮಸ್ಕಾರ ಮಾಡಿ, ಇಲ್ಲಪ್ಪ ನೀನು ಮಹಾಮಹಿಮ, ನಾನು ನಿನಗೆ ಪರೀಕ್ಷೆ ಮಾಡಕ್ಕೆ ಹೋದೆ, ತಪ್ಪಾಯಿತು, ಕ್ಷಮಿಸು ಅಂತ ಹೇಳ್ತಾರೆ. ಹೀಗೆ ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡಿ ಭಗವಂತನ ಸಾಕ್ಷಾತ್ ದರ್ಶನ ಪಡೆದಂತಹ ಕನಕದಾಸರು ತಮ್ಮ ಅಂತ್ಯದ ಕಾಲದಲ್ಲಿ ಕಾಗಿನೆಲೆಗೆ ಬಂದು ನೆಲೆಸ್ತಾರೆ. ತುಂಬು ಜೀವನವನ್ನು ನಡೆಸಿದಂತಹ ಕನಕದಾಸರು ಒಮ್ಮೆ ಕಾಗಿನೆಲೆಯ ಆದಿಕೇಶವನ ಗರ್ಭಗುಡಿಯನ್ನು ಪ್ರವೇಶಿಸಿ ಬಾಗಿಲು ಹಾಕೋತಾರೆ. ಎಷ್ಟೊತ್ತಾದರೂ ಬಾಗಿಲು ತೆಗೆಯೋದೇ ಇಲ್ಲ. ಇದರಿಂದ ಜನಗಳೆಲ್ಲ ಬಂದು ಗಾಬರಿಯಾಗಿ ಬಲವಂತದಿಂದ ಬಾಗಿಲು ತೆಗೆದು, ತುಂಬ ಪ್ರಯಾಸದಿಂದ ಬಾಗಿಲು ತೆಗೆದು ನೋಡಿದ್ರೆ ಅಲ್ಲಿ ಕನಕದಾಸರು ಇರೋದಿಲ್ಲ. ಅವರು ಸಾಕ್ಷಾತ್ ಭಗವಂತನಲ್ಲಿ ಅವರ ಆತ್ಮ, ಅವರ ಸ ಸಶರೀರನಾಗಿ ಅವರು ದೇವರಲ್ಲಿ ಐಕ್ಯರಾಗಿರ್ತಾರೆ. ಅಂತಹ ಮಹಾಮಹಿರಾದಂಥ ಕನಕದಾಸರು ಹೀಗೆ ಒಮ್ಮೆ ಸಂಚಾರ ಮಾಡ್ತಾ ಕಡೂರಿನ ಮಾರ್ಗಕ್ಕೂ ಬರ್ತಾರೆ. ಇಲ್ಲಿ ಕಡೂರಿಂದ ಸುಮಾರು ಐದರಿಂದ ಆರು ಕಿಲೋಮೀಟರ್ ದೂರದಲ್ಲಿ, ನಾಲ್ಕೈದು ಕಿಲೋಮೀಟರ್ ಹೌದು, ಕನಕರಾಯನ ಗುಡ್ಡ ಅಂತ ಈಗಲೂ ಇದೆ. ಅಲ್ಲಿ ಒಮ್ಮೆ ಪ್ರಾರ್ಥನೆಯನ್ನ ಮಾಡ್ತಾರಂತೆ, ಸ್ವಾಮಿ ನಿನ್ನ ದರ್ಶನವಿಲ್ದಲೆ, ನಿನ್ನ ಪೂಜೆ ಇಲ್ದಲೆ ನಾನು ಹೇಗೆ ಆಹಾರವನ್ನು ಸ್ವೀಕಾರ ಮಾಡಲಿ, ನಿನ್ನ ದರ್ಶನ ಭಾಗ್ಯವನ್ನು ಕೊಡುವಂತ. ಅಲ್ಲಿ ಏಕಶಿಲೆಯಲ್ಲಿ ಶ್ರೀಮನ್ನಾರಾಯಣನ ಚಿತ್ರ ಒಡಮೂಡ್ತು. ಅಲ್ಲಿ ಅವರು ಮನಸ್ಸೋ ಇಚ್ಛೆ ಪೂಜೆಯನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡಿ ಇಲ್ಲಿಂದ ಮುಂದೆ ಸಾಗಿದ್ರು ಅನ್ನೋ ಒಂದು ಪ್ರತೀತಿ ಇದೆ. ಈಗಲೂ ಕೂಡ ಅಲ್ಲಿ ಕನಕರಾಯನ ಗುಡ್ಡದಲ್ಲಿ ಶ್ರೀನಿವಾಸನ ಪೂಜೆ ಅಹರ್ನಿಶಿ ಪ್ರತಿದಿನ ನಡೀತಾ ಇರತ್ತೆ. ಸಾಕಷ್ಟು ಜನ ಭಕ್ತಾದಿಗಳು ಅಲ್ಲೂ ಕೂಡ ಬಂದು ಹೋಗ್ತಾರೆ. ಇದು ನಮ್ಮ ಹೆಮ್ಮೆ. ಹೀಗೆ ಕನಕದಾಸರು ಪರಮಾತ್ಮನಲ್ಲಿ ಐಕ್ಯರಾಗ್ತಾರೆ. ಬಾಡಾದ ಸಮೀಪ ಕಾಗಿನೆಲೆಯ ಬಳಿಯ ಕಮ್ಮಾರು ಎನ್ನುವಂತಹ ಸ್ಥಳದಲ್ಲಿ ಈಗಲೂ ಕೂಡ ಇವರ ಮನೆತನದವರು, ಇವರ ಪೀಳಿಗೆಯರು ಇದ್ದಾರೆ ಅನ್ನೋ ಒಂದು ನಂಬಿಕೆ ಇದೆ.
ಕನಕದಾಸರ ಜೀವನ ಚರಿತ್ರೆ ಆಗಲಿ, ಅವರ ಪವಾಡಗಳ ಬಗ್ಗೆ ಆಗಲಿ, ಯಾವುದೇ ವ್ಯಕ್ತಿಯ ಜೀವನ ಚರಿತ್ರೆ ಪವಾಡಗಳ ಬಗ್ಗೆ ಹೇಳಬೇಕು ಅಂದರೆ ಒಂದೆರಡು ಗಂಟೆಗಳಲ್ಲಿ ಹೇಳಿ ಮುಗಿಸುವಂಥದ್ದಲ್ಲ ಇದು. ಅದರಲ್ಲೂ ಕೂಡ ಎಲ್ಲವೂ ಅತಿ ಮುಖ್ಯವೇ. ನನ್ನ ತಿಳುವಳಿಕೆ ಬಂದಂತಹ ಕೆಲವು ಸಂಗತಿಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದು ನಿಮ್ಮೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ ಅಂತ ಆಶಿಸ್ತೀನಿ. ಶ್ರೀಮನ್ನಾರಾಯಣನು ನಿಮ್ಮೆಲ್ಲರಿಗೂ ಸನ್ಮಂಗಳವನ್ನುಂಟು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.